ಮೊಸರನ್ನ ರೈಸ್ ಬಾತು, ವಡೆ.
ಹೇಳಿ ಸರ್, PS ಕೇಳಿ ಏನ್ ಬೇಕು?
PS ಕೇಳ್ತಿರೋದು.
ಅಷ್ಟೇ ಇರೋದು, ಮೊಸರನ್ನ ರೈಸ್ ಬಾತು.
ಈ ಕಡೆ ಬನ್ನಿ ಮೇಡಮ್,
ಯಾವಾಗ ಭೇಟಿ ಮಾಡ್ಬೇಕು ನಾವು? ನೀವೇ ತಲುಪಿಟ್ರೆ ನಾವು ಯಾವಾಗ ಭೇಟಿ ಮಾಡ್ಬೇಕು?
ಸುಳ್ಳು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಅವರು RSSನ ಯಾವತ್ತಾರು ಗೌರವಿಸಿ
ತಯಾರಾಗಿರ್ತಕ್ಕಂಥ ಉಸ್ತುವಾರಿ ಮಂತ್ರಿಗಳು ಸನ್ಮಾನ್ಯ DK Shivakumar ಸಾಹೇಬರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡ್ಬೇಕಂತೇಳಿ ನಮ್ಮ KPCC ಪರಿಶಿಷ್ಟ ಜಾತಿ ವಿಭಾಗದ ವತಿಯಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಿದ್ದೀನಿ ಸರ್.
ನಮಸ್ತೆ.
SC department, SC ವಿಭಾಗದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಯಶಸ್ವಿ ಮಟ್ಟದಲ್ಲಿ ಆಚರಿಸಿದ್ದೀರಾ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮತ್ತು ಉಪಮುಖ್ಯಮಂತ್ರಿಗಳು DK Shivakumar ಅವರು ಎಲ್ಲ ಬಹಳ ಸಂತೋಷ ಪಟ್ಟಿದ್ದಾರೆ, ಬಂದಿರೋರು ಬಹಳ ಖುಷಿ ಪಟ್ಟಿದ್ದಾರೆ. ಹೇಳಿ ಸರ್, ಆ ಕಾರ್ಯಕ್ರಮದ ಬಗ್ಗೆ.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜನ್ಮ ದಿನೋತ್ಸವದಂದು ಕರ್ನಾಟಕ ರಾಜ್ಯ ಪ್ರದೇಶ ಕಾಂಗ್ರೆಸ್ ಸಮಿತಿಯ SC ಘಟಕದ ವತಿಯಿಂದ ಈ ದಿನ ಏನು ವಿಜೃಂಭಣೆಯಿಂದ ಅಂಬೇಡ್ಕರ್ ಅವರ ಜನ್ಮ ಜಯಂತಿ ಕಾರ್ಯಕ್ರಮ ಆಯ್ತು. ಈ ಕಾರ್ಯಕ್ರಮ ಎಲ್ಲ ಜಿಲ್ಲೆಗಳಿಂದನೂ ಬಂದಿದ್ರು. ನಾನು ಕೂಡ ಶಿವಮೊಗ್ಗ ಜಿಲ್ಲೆಯ ಅಧ್ಯಕ್ಷನಾಗಿದ್ದೇನೆ. ನಮ್ಮ ಧರ್ಮಸೇನ ಸಾಹೇಬರು ಯಾವಾಗ ಅಧ್ಯಕ್ಷರಾದರು, ಅದ ನಂತರ ನಾನು ಕೂಡ ಶಿವಮೊಗ್ಗ ಜಿಲ್ಲೆಯ ಅಧ್ಯಕ್ಷನಾದೆ. ನಮ್ಮ ರಾಜ್ಯಾಧ್ಯಕ್ಷ ಕೆಳಗಡೆ ಕೆಲಸ ಮಾಡ್ಬೇಕಂದ್ರೆ ತುಂಬಾ ಖುಷಿ ಆಗುತ್ತೆ. ಕೆಲಸ ಮಾಡದಿದ್ರು ಕೂಡ ಅವ್ರ ಜೊತೆ ಕೆಲಸ ಮಾಡ್ಬೇಕನ್ನೋ ಒಂದು ಮನೋಭಾವನೆಯನ್ನು ಅವ್ರು ಮೂಡಿಸ್ತಾರೆ. ಅದೇ ರೀತಿ ನಾನು ಕೂಡ ಅಲ್ಲಿ ಶಿವಮೊಗ್ಗದಲ್ಲಿ ನಾನು ನಗರಸಭಾ ಸದಸ್ಯನಾಗಿ, ನಗರ ಪಾಲಿಕೆ ಸದಸ್ಯನಾಗಿ ನನಗೆ ಅನುಭವ ಇರೋದ್ರಿಂದ, ನಮ್ಮ ರಾಜ್ಯಾಧ್ಯಕ್ಷರ ಒಂದು ಹಾರೈಕೆ ಮತ್ತು ಆಶೀರ್ವಾದ, ಮಾರ್ಗದರ್ಶನ ಇರೋದ್ರಿಂದ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಶಿವಮೊಗ್ಗದಲ್ಲಿ ನಾವು ಮಾಡಬೇಕಾಗಿದ್ದ ಒಂದು ಕಾರ್ಯಕ್ರಮ ಇಲ್ಲಿನ KPCC ಮಾಡಿದ್ದೀವಿ. KPCC ಕೂಡ ತುಂಬಾ ವಿಜೃಂಭಣೆಯಿಂದ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, KPCC ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿಗಳು ತುಂಬಾ ನಮ್ಮ ಘಟಕದ ಬಗ್ಗೆ ಪ್ರಶಂಸೆ ಮಾಡಿ, ನಮ್ಮ ಘಟಕಕ್ಕೆ ಶಕ್ತಿ ಕೊಡ್ತೀವಿ, ಮುಂದಿನ ದಿನದಲ್ಲಿ ಈ ಘಟಕನ ಶಕ್ತಿಯುತ ಬೆಳೆಸ್ಬೇಕಂತೇಳಿ ಏನು ಕರೆ ಕೊಟ್ಟಿದ್ದಾರೆ, ಅದನ್ನ ಸತ್ಯವಾಗಿ ನಾವೆಲ್ಲ ಮಾಡ್ಕೊಂಡು ಹೋಗ್ತೀವಿ ನಮ್ಮ ಅಧ್ಯಕ್ಷರ ಮಾರ್ಗದರ್ಶನದಲ್ಲಿ.
ಸರ್, ಇನ್ನೊಂದು ಮತ್ತೊಂದು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ ಸರ್. ಈಗ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, OBC ನಲ್ಲಿ ಏನು ಯುವಕರು ಇದ್ದಾರೆ, ಯುವತಿಯರು ಇದ್ದಾರೆ, ವಿದ್ಯಾವಂತರಿದ್ದಾರೆ. ಒಳ ಮೀಸಲಾತಿ ಜಾರಿಗೆ ಆಗಿದ್ರೆ ಅಷ್ಟು ವಿದ್ಯಾವಂತರಿಗೆ ಬಹಳಷ್ಟು ಬೆನಿಫಿಟ್ಸ್ ಮತ್ತು ಯೂಸ್ಫುಲ್ ಆಗೋದು. ಬಟ್ ಒಳ ಮೀಸಲಾತಿ ಜಾರಿಗೆ ಯಾಕೋ ಬಹಳಷ್ಟು ವಿಳಂಬ ಧೋರಣೆ ಆಗ್ತದೆ. 30 ವರ್ಷದಿಂದ ಹೋರಾಟ ಮಾಡ್ತಾ ಇದ್ದಾರೆ ಸರ್, ಬಹಳಷ್ಟು ವಿಳಂಬ ಆಗ್ತದೆ.
ಇವತ್ತು ಏನು ಈ ಒಳ ಮೀಸಲಾತಿ ಏನಿವಾಗ ಸುಪ್ರೀಂ ಕೋರ್ಟ್ ಆದೇಶದ ಮೇರೆಗೆ ಒಳ ಮೀಸಲಾತಿ ಮಾಡ್ಬೇಕಂತೇಳಿ ಆದೇಶ ಆಗಿರೋದ್ರಿಂದ ನಮ್ಮ ರಾಜ್ಯ ಸರ್ಕಾರ ಕೂಡ ಮಾಡಿಕೊಟ್ಟಿದೆ. ಆಮೇಲೆ ಈ ಹಿಂದೆ ಬಿಜೆಪಿನವರು ತರಾತುರಿಯಲ್ಲಿ ಚುನಾವಣೆಗೋಸ್ಕರ ಒಳ ಮೀಸಲಾತಿ, ಆಮೇಲೆ ಅವರು ಜನಸಂಖ್ಯೆ ಗಣನೆ ನೋಡದೇನೆ ಒಂದು ಮೀಸಲಾತಿಯನ್ನ ಅನೌನ್ಸ್ ಮಾಡಿದ್ರು. ಅದು ಸೆಂಟ್ರಲ್ ಹೋಗಿ ಹೋಗ್ಲೇ ಇಲ್ಲ, ಅದು ಇಲ್ಲಿಗೆ ಸೀಮಿತವಾಗಿ ಬೀಳ್ತು. ಈಗ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳೇನ್ ಮಾಡ್ತಿದ್ದಾರೆ, ಒಳ ಮೀಸಲಾತಿಗೆ ಜಾತಿಯ ಆಧಾರದಲ್ಲಿ, ಅವರ ಜನಸಂಖ್ಯೆಯ ಆಧಾರದಲ್ಲಿ ಸಮೀಕ್ಷೆ ನಡೆಸಿ, ಕರಾರುವಕ್ಕಾಗಿ ಸಮೀಕ್ಷೆ ನಂತರ ಅವರ ಜಾತಿಗೆ ಅನುಗುಣವಾಗಿ, ಸಂಖ್ಯೆಗೆ ಅನುಗುಣವಾಗಿ ಎಲ್ಲಾ ಸಮುದಾಯದವರು ಕೂಡ ಸಮನಾಗಿ ಅವರು ಮೀಸಲಾತಿಯನ್ನ ಒದಗಿಸ್ತಾರೆ ಅನ್ನೋ ಒಂದು ಭರವಸೆ ಇದೆ. ಅದನ್ನ ಕಡಾಖಂಡಿತವಾಗಿ ಮಾಡೇ ಮಾಡ್ತಾರೆ ಅವರು.
ಸರ್, ಈಗ ಕಾಂಗ್ರೆಸ್ ಪಕ್ಷ ಏನಿದೆ 5 ಗ್ಯಾರಂಟಿ ತಂದಿದ್ದಾರೆ. ಯಾವುದೇ ಒಂದು ಜಾತಿ ಮತ ಭೇದ ಭಾವ ಇಲ್ಲ, ಪ್ರತಿಯೊಬ್ಬರು ಫೆಸಿಲಿಟಿ ಯೂಸ್ಫುಲ್ ಮಾಡ್ಕೊತಾ ಇದ್ದಾರೆ. ಇಷ್ಟೆಲ್ಲ 52,000 ಕೋಟಿ ಮೀಸಲಿಟ್ಟಿದ್ರು ಈಗ ಬಿಜೆಪಿಯವರು ಜನಾಕ್ರೋಶ ಆಂದೋಲನ ಅಂದ್ಬಿಟ್ಟು ಎಲ್ಲಾ ಕಡೆನೂ ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತಾರೆ ಸರ್. ಅದ್ರ ಬಗ್ಗೆ ತಾವು ಹಿರಿಯರಾಗಿಲ್ಲ, ಹೇಳಿ ಸರ್.
ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನಾನು ಶಿವಮೊಗ್ಗ ಜಿಲ್ಲೆಯ ಗ್ಯಾರಂಟಿ ಪ್ರಾಧಿಕಾರದ ಉಪಾಧ್ಯಕ್ಷನಾಗಿದ್ದೇನೆ. ಇವತ್ತೇನು ಈ ಬಿಜೆಪಿ 5 ಗ್ಯಾರಂಟಿಗಳ ಬಗ್ಗೆ ವಿರೋಧ ಮಾಡ್ತಾ ಇದ್ದಾರೆ, ಅವರಿಗೆ ಗ್ಯಾರಂಟಿಗಳು ಜನಸಾಮಾನ್ಯರ ಕಷ್ಟ ಸುಖಗಳು ಅವ್ರಿಗೆ ಗೊತ್ತಿಲ್ಲ. ಚುನಾವಣೆಗೋಸ್ಕರ ಹಿಂದೂ ಮುಸ್ಲಿಂ ಅನ್ನೋದು ಬಿಟ್ರೆ ಅವರಿಗೆ ಬೇರೆ ಯಾವ ಜನಗಳ ಅವರ ಯೋಚನೆಗಳು, ಜನಗಳ ಯಾವ ರೀತಿ ಅವರು ಕೊಂಡೊಯ್ಬೇಕು, ಯಾವ ರೀತಿ ಅವರು ಉನ್ನತ ಮಟ್ಟಕ್ಕೆ ಏರಿಸ್ಬೇಕನ್ನೋ ಒಂದು ಪರಿಜ್ಞಾನ ಅವರಿಗೆ ಎಲ್ಲೂ ಇಲ್ಲ. ಯಾವುದೇ ಜಾತಿಗೆ ಅನುಗುಣವಾಗಿ ಈ ಪಂಚ ಗ್ಯಾರಂಟಿ ಯೋಜನೆಗಳಾಗಿಲ್ಲ. ಪ್ರತಿಯೊಬ್ಬ ಬಡ ಕುಟುಂಬಕ್ಕೂ ಈ ಯೋಜನೆ ಸಿಗ್ತಾ ಇದೆ. ಈ ಯೋಜನೆ 1 ವರ್ಷ ಅಥವಾ 2 ವರ್ಷ ಮಾಡಿ ನಿಲ್ಲಿಸ್ತಾರೆ ಅನ್ನೋ ಮನೋಭಾವನೆ ಬಿಜೆಪಿ ಅವರಿಗಿತ್ತು. ಸಿದ್ದರಾಮಯ್ಯನವರು ಪ್ರಬಲವಾಗಿ ಯಾವ ಆರ್ಥಿಕ ಪರಿಸ್ಥಿತಿಗಳನ್ನ ಕ್ರೋಢೀಕರಿಸಿ ಮಾಡ್ಬೇಕಂತೇಳಿ ಯಶಸ್ವಿಯಾಗಿ ಮಾಡ್ತಾ ಇದ್ದಾರೆ. ಈ 5 ವರ್ಷಗಳ ಕಾಲ ಯಾವುದೇ ಗ್ಯಾರಂಟಿಗಳು ನಿಲ್ಲೋದಿಲ್ಲ. ಮುಂದಿನ 5 ವರ್ಷ ಚುನಾವಣೆಯೂ ಕೂಡ ಈ ಗ್ಯಾರಂಟಿ ಮುಂದುವರಿಯುತ್ತೆ, ನಮ್ಮದೇ ಸರ್ಕಾರ ಬರುತ್ತೆ.
ಸರ್, ಮತ್ತೊಂದು ಪ್ರಶ್ನೆ, ತಾವು ಮೋಸ್ಟ್ ಆಫ್ ಸೀನಿಯರ್ ಇದ್ದೀರಾ, ಕಾಂಗ್ರೆಸ್ ಲೀಡರ್ ಆಗಿದ್ದೀರಾ ಸರ್. ಈಗ ಮೊನ್ನೆ ನೀವು ಗಮನಿಸ್ಕೊಂಡ್ ಬಂದ್ರೆ ಬೆಂಗಳೂರು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ಜೆಡಿಎಸ್ ಪಕ್ಷದಿಂದ ಕುಮಾರಸ್ವಾಮಿ ಅವರಾಗ್ಲಿ, ಅವ್ರ ಮಗ ನಿಖಿಲ್ ಕುಮಾರಸ್ವಾಮಿ ಅವರಾಗ್ಲಿ, ಮತ್ತೆ ಅವರು ಜೆಡಿಎಸ್ ಮುಖಂಡರು ಏನಿದ್ರು ಅವರೆಲ್ಲ ಸೇರಿ ಒಂದು ಪ್ರತಿಭಟನೆ ಮಾಡಿದ್ರು ಸರ್. ಸಾಕಪ್ಪ ಸಾಕು, ಕಾಂಗ್ರೆಸ್ ಪಕ್ಷ ಸಾಕು ಅಂತ. ಮತ್ತೆ ಇವರು HD Kumaraswamy ಅವರು ಏನ್ ಹೇಳ್ತಾರೆ, ಈ ಭ್ರಷ್ಟಾಚಾರದ ಟನ್ಗಟ್ಟಲೆಗಳು ನಮ್ಮ ಹತ್ರ ದಾಖಲೆಗಳಿದೆ ಅಂತ ಹೇಳ್ತಾರೆ ಸರ್. ಅದ್ರ ಬಗ್ಗೆ ತಾವು ಒಂದೆರಡು ಮಾತಾಡಿ ಸರ್.
ಈಗ ಜೆಡಿಎಸ್ನವರು ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರ ಮಾಡ್ಕೊಂಡ್ರು, ಅಲ್ಲಿಂದ ಸರಿಯಾದ ರೀತಿ ನಡ್ಕೊಳ್ದೆ ಸರ್ಕಾರದಿಂದ ಹೊರಗಡೆ ಹೋದ್ರು, ಬಿಜೆಪಿ ಜೊತೆ ಹೋದ್ರು. ಬಿಜೆಪಿ ಅವರಿಗೆ ಯಾವುದೇ ರೀತಿಯಲ್ಲಿ ಅವರಿಗೆ ಒಳಗಡೆ ಆಗಲಿ ಹೊರಗಡೆ ಆಗಲಿ ಅವರ ಹತ್ರ ವಿಶ್ವಾಸದಲ್ಲಿಲ್ಲ. ಹಂಗಾಗಿ ಅವ್ರು ಕಳೆದೋಗ್ಬಿಟ್ಟಿದ್ದಾರೆ. ಬಿಜೆಪಿ ಜೊತೆ ಕಳೆದೋಗಿರೋದ್ರಿಂದ ಸಾಕಪ್ಪ ಸಾಕು ಬಿಜೆಪಿ ಅಂತ ಹೇಳೋದ್ ಬಿಟ್ಟು ಸಾಕಪ್ಪ ಸಾಕು ಸರ್ಕಾರ ಅಂತ ಹೇಳ್ತಾರೆ.
ಜನಗಳ ವಿಶ್ವಾಸ ಕಳ್ಕೊಂಡಿದ್ದಾರೆ, ಅಲ್ಪಸಂಖ್ಯಾತರ ವಿಶ್ವಾಸ ಕಳ್ಕೊಂಡಿದ್ದಾರೆ. ಮುಂದಿನ ದಿನದಲ್ಲಿ ಅವರ ಪಕ್ಷ ನಿರ್ನಾಮ ಆಗಂತ ಸಂದರ್ಭ ಬಂದಿರೋದ್ರಿಂದ ಅವರು ಸಾಕಪ್ಪ ಸಾಕು, ಬೇಕಪ್ಪ ಬೇಕು ಅನ್ನೋ ಒಂದು ಸ್ಲೋಗನ್ ಅಲ್ಲಿ ಹೋಗ್ತಾ ಇದ್ದಾರೆ.
ಸರ್, ಇವರು ಎಚ್ ಡಿ ಕುಮಾರಸ್ವಾಮಿ ಅವರು ಏನ್ ಹೇಳ್ತಾರೆ, ಕಾಂಗ್ರೆಸ್ ಪಕ್ಷದ ಟನ್ ಗಟ್ಟಲೆ ನಮ್ಮ ಹತ್ರ ಭ್ರಷ್ಟಾಚಾರದ ದಾಖಲೆಗಳಿದೆ, ಅದನ್ನ ಮುಂದಿನ ದಿನಗಳಲ್ಲಿ ನಿಮ್ಗೆ ತೋರಿಸ್ತೀವಿ, ಕೊಡ್ತೀವಿ ಅಂತ ಹೇಳ್ತಾರೆ ಸರ್.
ನಮ್ಮ ಜನಪ್ರಿಯ ಮುಖ್ಯಮಂತ್ರಿಗಳು ಹೇಳ್ತಾ ಇರ್ತಾರೆ, ಬುರುಡೆ ಬಸವ ಬರೀ ಬುರುಡೆ ಬಿಡ್ತಾ ಇರ್ತಾರೆ ಅಂತ ಹೇಳಿ. ಅದಕ್ಕೆ ತದ್ವಿರುದ್ಧವಾಗಿ ಹೊಸದೇನು ಅವ್ರಿಗೆ ಹೇಳಕ್ಕಾಗಲ್ಲ. ಅವರು ಬುರುಡೆ ಬಸವನೇ, ಅವ್ರ ಹತ್ರ ಯಾವ ದಾಖಲಾತಿ ಇಲ್ಲ. ಗಾಳಿಯಲ್ಲಿ ಗುಂಡುಡಿಯೋದು, ಹೊರಗೋದು. ಇದುವರೆಗೆ ಅವ್ರು ಮಾಡಿದ ಆಪಾದನೆಗಳಲ್ಲಿ ಒಂದೂ ಕೂಡ ಯಾವುದನ್ನು ಪ್ರೂವ್ ಮಾಡಿಲ್ಲ. ಒಂದು ಮಾಡಿದ್ರೆ ಇರೋ ಟೈಮ್ನಲ್ಲಿ ಟನ್ ಗಟ್ಲೆ, ಲಾರಿ ಗಟ್ಲೆ ಎಲ್ಲಿ ಬರುತ್ತೆ? ಅವ್ರಿಗೆ ಬೇಕಾದ್ರೆ ಲಾರಿ ನಾನೇ ಕಳ್ಸು, ನಂದು 20 ಲಾರಿ ಲಾರಿ ನಾನೇ ಕೊಡಿಸ್ಕೊಡ್ತೀನಿ. ಅವ್ರು ಎಷ್ಟಿದ್ರು ಕಳಿಸ್ಲಿ, ನಾವು ಬೇಕಾದ್ರೆ ಪತ್ರಿಕೆಯಲ್ಲಿ ವಿರೋಧ ಮಾಡೋರಿಗೆ ಕಾಪಿಗಳು ಮಾಡಿ ನಾವೇ ಹಂಚಿಸ್ತೀವಿ.